ಹಾಯ್, ನಮ್ಮ ಕರ್ನಾಟಕದಲ್ಲಿ ಕಬ್ಬಿನ ಜ್ಯೂಸ್ನ ಜ್ಯೂಸ್ ಮಾಡೋದು ಮಷಿನ್ ಇದೆ, ಆದರೆ ಇಲ್ಲಿ ಎತ್ತಲ್ಲಿ ಗಾಣಿಗೆ ಹಾಕಿ ಮಾಡ್ತಾರೆ. ಬನ್ನಿ ನೋಡೋಣ, ತೋರಿಸ್ತೀನಿ ಹೇಗೆ ಮಾಡ್ತಾರೆ ಅಂತ. ಕಬ್ಬಿನ ಹಾಲು ಕುಡಿಯೋಕೆ ಬಂದೆ ನೋಡಿ. ನಮ್ಮೂರಲ್ಲೆಲ್ಲ ಮಷಿನ್ ಇದೆ, ಇಲ್ಲೇನು ಮಷಿನ್ ಇಲ್ಲ, ಎತ್ತಿನಿಂದಾನೇ. ಇದು ವುಡ್ಡದು ನೋಡಿ ಅವರ ವುಡ್ಡಲ್ಲಿ. ಕಿತ್ನಾ ಬೈ? ಓಕೆ ನೋಡಿ, ಹೌದಾ? ಎತ್ತನ್ನ ಕಟ್ಟಿಬಿಟ್ಟು ಇದನ್ನ ಮಾಡೋದು, ಹೌದಾ? ನೋಡಿ ಹಾಲು ಹೆಂಗೆ ಬರುತ್ತೆ. ಇದು ವುಡ್ಡಲ್ಲಿ ಮಾಡಿದ್ದಾರೆ ಇದನ್ನ ನೋಡಿ. ಇವೆಲ್ಲ ಮಷಿನ್ಗಳು ಇನ್ನೂ ಇದಾವೆ, ಬಿಟ್ಟಿದ್ರೆ ಓಡುತ್ತೆ ಅವರು ಅದು. ಹಾಂ, ಇಲ್ಲಿ ನೋಡಿ, ಅದು ಮೀರಡೋದು ಏನಂದರೆ ಒಂದಕ್ಕೊಂದು ಜಾಯ್ನ್ ಆಗಿರುತ್ತಲ್ಲ, ಅದು ರೊಟೇಟ್ ಆಗುತ್ತೆ ನೋಡು. ನಂಗೇನೈತಿಲ್ಲತ್ತ ನೋಡಿ, ಎಷ್ಟು ಶಾರ್ಪ್ ಇದೆ ಅದು ನಾಲಿಗೆ, ಸಖತ್ ಶಾರ್ಪ್ ಇದೆ ಅದು. ಕಬ್ಬು ತಿಂದು ತಿಂದು ಚುಚ್ಚುತ್ತೆ ನಾಲಿಗೆ, ಹಂಗಾಗಿ ನೋಡಿ. ಹಾಂ, ಮಾಡ್ತಾನೆ ಕುತ್ಕೊಳ್ಳೋ ಸಾಕು. ಓ, ನನ್ನಿಂದನೇ ಬರುತ್ತೆ ಅದು. ನೋಡ ಕಬ್ಬು ಗಾಣಗ ಹೆಂಗಿದೆ ನೋಡ್ರಿ, ಹೌದಾ? ಇದೆಲ್ಲ ಉಡ್ಡದು ಬಸ್ ನೋಡಿ, ಇದೆಲ್ಲ ಇದಕ್ಕೂ ಇದಕ್ಕೂ ಜಾಯಿನ್ ಮಾಡಿದ್ದಾರೆ, ಹಾಗಾಗಿ ಅದು ತಿರುಗುತ್ತೆ. ಇದೆಲ್ಲ ಎರಡು ಉಡ್ಡು ಸೇರಿಸಿ ಹಿಂಗೆ ಜಾಯಿನ್ ಮಾಡಿದ್ದಾರೆ. ಎಷ್ಟು ಕಷ್ಟ ನೋಡಿ ಇದು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ. ಮಷಿನಲ್ಲಾದರೆ ಈಸಿ, ಹೌದಾ? ಇದಕ್ಕೂ ಇದಕ್ಕೂ ಆ ಥರ ಜಾಯಿನ್ ಮಾಡಿ ಒಂದಕ್ಕೆ ಮಾತ್ರ ಇದು ಮಾಡಿದ್ದಾರೆ, ಕಟ್ಟಿದ್ದಾರೆ, ಹೌದಾ? ಎತ್ತನ ಇನ್ನೊಂದು ಫ್ರೀಯಾಗಿ ತಿರುಗುತ್ತೆ, ಹೌದಾ? ಇದು ಟೆಕ್ನಾಲಜಿ ಹಳ್ಳಿ ಜನದ್ದು. आप ही रेडी किए वो लेके आए आप मशीन ये?
हाँ, मशीन लेके आए, इधर बनता है ना।
हाँ हाँ हाँ, कितना है भाई?
हाँ, 15,000।
15,000। हाँ, पूरा वो बंडी के साथ वो दे क्या भाई?
नहीं नहीं, वो बीच वाला भाव।
ये सिर्फ ये बीच वाला?
हाँ, ये बीच वाला 15,000।
हाँ हाँ हाँ, ये बंडी का
ये अलग है, ये 15,000 लगता है।
वो अलग है, वो अलग है।
हाँ।
30,000 रुपये।
हाँ, 30,000।
ಓ, इसके साथ मशीन लेके आना पड़ेगा ना आप?
नहीं नहीं, मशीन का जूस खराब होता है, ये खराब नहीं होता।
ऐसा है?
हाँ, उसके स्वाद में इसमें स्वाद में फर्क है।
अलग है।
हाँ, अलग।
Okay okay.
वो क्या हो, लोहे का असर हो जाता है।
हाँ हाँ हाँ, करेक्ट। हाँ, हसिर हो जाएगा।
हाँ हाँ, इसका असर लकड़ी का, लकड़ी से लकड़ी का जूस निकालते हैं।
ओके ओके।
<laughs> नहीं आज होता।
इसमें कलर चेंज नहीं होता? हाँ, इसमें कलर हो जाएगा ना, कलर चेंज हो जाएगा।
हाँ हाँ हाँ, कलर
हाँ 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 हाँ
लोहे का असर होता है ना।
हाँ हाँ। वो कितना साल रहेगा वो हुड?
वो 2-4 साल जाता है अभी।
हाँ, आराम से।
चार आराम से 4 साल।
हाँ हाँ हाँ
नीचे ऊपर बेरिंग होते हैं ना, बड़ी बेरिंग है उसमें।
हाँ हाँ। ओके।
हाँ, चारों पास।
वो अंदर बेरिंग है, वो डायरेक्ट वुड नहीं है।
हाँ, बेरिंग है। नहीं नहीं, बेरिंग से वो हल्का हल्का।
हाँ, वो हाँ, बेरिंग से वो थोड़ा ज़्यादा साल रहेगा। वो डायरेक्ट वो लकड़े लकड़े जाए तो थोड़ा जल जल जाएगा।
हाँ, नहीं, हाँ,
हाँ हाँ हाँ। ನೋಡಿ, ಕೆಳಗಡೆ ಬೇರಿಂಗ್ ಇಟ್ಟಿದ್ರಂತೆ, ಅದಕ್ಕೆ ಅದು ಸ್ವಲ್ಪ ಲೈಫ್ ಬರುತ್ತೆ ಅಂತ ಇದ್ರು ಅವರು. ಹಾಗಾಗಿ ಬೇರಿಂಗಿ ಇರೋದ್ರಿಂದ ಸ್ವಲ್ಪ ಲೈಫ್. ಡೈರೆಕ್ಟಾಗಿ ವುಡ್ಡೇನು ಕೂರಿಸಿದ್ರೆ ಸೌದು ಹೋಗ್ಬಿಡೋದು ಅದು ಬೇಗ. ಹಾಗಾಗಿ ನೋಡಿ, ಗಾಣಗ ಜ್ಯೂಸ್ ಕುಡಿಯೋಣ. 20 ರೂಪಾಯಿ ಅಂತೆ ಜ್ಯೂಸ್. ಹೇಗಿದೆ ಟೇಸ್ಟ್ ನೋಡೋಣ.
इधर का मशीन लेके जाओ उधर, वो सब मालूम होगा तो सब ये।
हाँ, ऐसा है। हाँ हाँ। आप ये वाला एक ही लेके आया, दो लेके आया आप? ऐसा वाला एक लेके आया, दो लेके आया?
हाँ, दो है घर में।
दो है। हाँ हाँ। ये हिंदी में क्या बोलते हैं आप?
हाँ, इसको राजा बोलते हैं, राजा।
हिंदी में क्या बोलते हैं इसको? ರಾಜ.
हाँ।
ಹಾಂ ಹಾಂ. ನೋಡಿ, ರಾಜ ಅಂತ ಇದಕ್ಕೆ ನೋಡಿ. ಹೌದಾ? ನೋಡಿ, ಇದಕ್ಕೆಲ್ಲ ಆಧಾರ್ ಕಾರ್ಡ್ ಇದೆ. ಆಜಾ ಆಜಾ, ಯಾಕೆ ಎದುರ್ತಾ ಇದೆ ಅದು? ಹೌದಾ? ನೋಡಿ, ಇದು ಆಧಾರ್ ಕಾರ್ಡ್ ಇದೆ ಇಲ್ಲಿ. ಹೌದಾ? ಆಧಾರ್ ಕಾರ್ಡ್ ಇದೆ. ಇದಕ್ಕೆ ಅಪ್ಪ ಅಮ್ಮ ಎಲ್ಲ ಗೊತ್ತಾಗುತ್ತಂತೆ. ಸ್ಕ್ಯಾನ್ ಮಾಡಿದರೆ ಸಾಕಂತೆ. ಹೌದಾ? QR code ಇದೆ ಅದಕ್ಕೆ. ನೋಡಿ, ಇದು ಎಲ್ಲಿಂದ ತೊಗೊಂಬಂದಿರೋದು, ಯಾರ ಹೆಸರಲ್ಲಿದೆ, ಇದೇನಾದ್ರು ಕಳೆದು ಹೋದರೆ ಇಲ್ಲಿ ತೊಗೊಂಬಂದು ಬಿಡ್ತಾರೆ. ಅದು ಸ್ಕ್ಯಾನ್ ಮಾಡಿದರೆ ಇವ್ರದ್ದು ಎಲ್ಲ ಲಿಂಕ್ ಇರುತ್ತೆ. ಹಾಗಾಗಿ ನೋಡಿ, ಸಖತ್ತಾಗಿ ನಾಲಿಗೆ ಮಾತ್ರ ಸಖತ್ ಶಾರ್ಪ್ ಇದೆ. ಎರಡು ಸಲ ಹಿಂಗಂದ್ರೆ ಸಾಕು, ಸ್ಕಿನ್ ಸ್ಕ್ರ್ಯಾಚ್ ಆಗ್ಬಿಡುತ್ತೆ. ನೋಡಿ, ಕಬ್ಬು ತಿಂದು ತಿಂದೆ. ಓಯ್, <laughs> वो नहीं खाएगा वो?
मैं अभी पेट भरेला है।
हाँ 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 हाँ। वो दूसरा नहीं देता है, वही देता है आप?
नहीं, दूसरा ये चारा है ना।
हाँ हाँ। वो स्वीट हो जाए ना, इसके लिए नहीं खाता है ज़्यादा टाइम।
ना खाता है वो।
हाँ।
लकड़ी कौन सा गाँव बोल रहा आप? लकड़ी गाँव कौन सा है?
हाँ। ये कुटुंबे आकड़ा।
ಕುಟುಂಬಿ ಅಕಡ.
यस।
ನೋಡಿ, ಕುಟುಂಬಿ ಅಕಡ ಅಂತೆ. ಇಲ್ಲಿ ಶನೇಶ್ವರ ಶನಿ ಸಿಂಗಾಪುರ್ ಇದೆಯಲ್ಲ, ಅಲ್ಲಿಂದ ಇನ್ನೂ 20 ಕಿಲೋಮೀಟ್ರ್ ಮುಂಚೆನೇ ಬರುತ್ತೆ. ನೀವು ಇದ್ರ ಕಡೆಯಿಂದ ಬಂದರೆ, ಶಿರ್ಡಿ ಸಾಯಿ ಬಾಬಾ ಕಡೆಯಿಂದ ಬಂದರೆ, ಶಿರ್ಡಿ ಕಡೆಯಿಂದ ಬಂದರೆ ಇಲ್ಲಿ ಮುಂದೆ ಬಂದರೆ ಒಂದು ಸಿಟಿ ಬರುತ್ತೆ. ಅದಾದ್ಮೇಲೆ ರೈಟ್ ತೊಗೊಂಡ್ರೆ ಇದೇ ಕುಟುಂಬಿ ಆ ಕಡೆ. ಇಲ್ಲಿಂದ 20 ಕಿಲೋಮೀಟ್ರ್ ಸ್ಟ್ರೈಟ್ ರೋಡು ಶನಿ ಸಿಂಗಾಪುರ್ಗೆ. ಅದೆಲ್ಲ ಇಲ್ಲೇ ಕಾರ್ನರಲ್ಲೇ ಇರೋದು ನೋಡಿ. ಎಲ್ಲ ಶಾಪ್ಗಳಿದಾವೆ, ಒಂದು ಟೋಟಲಿ ಒಂದು 20 ಶಾಪ್ಗಳಿದ್ದಾವೆ. ಎಲ್ಲನೂ ಇದೇ ಥರ ಮಾಡ್ಕೊಂಡಿರೋದು ಅವರು. ಎಲ್ಲ ಈ ಥರ ಗಾಣಗ ಇಟ್ಟಿದ್ದಾರೆ, ಎತ್ತಿಟ್ಟಿದ್ದಾರೆ, ಎಲ್ಲ ಅದರಲ್ಲೇ ಮಾಡೋದು. ಬನ್ನಿ ಹೊರಡೋಣ. ಇನ್ನು ಶನಿ ಸಿಂಗಾಪುರ ಹೊರಡ್ತೀನಿ ನಾನು. ಇನ್ನೂ 20 ಕಿಲೋಮೀಟ್ರ್ ಇದೆ. ಬನ್ನಿ ಹೊರಡೋಣ.